ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು 777 ಮ್ಯಾನಿಫೆಸ್ಟೇಶನ್ ತಂತ್ರ ಅಂದ್ರೆ ಏನು ಅಂತ ನೋಡೋಣ. ಇದು ನಿಮ್ಮ ಶಕ್ತಿಯನ್ನು ನಿಮ್ಮ ಆಸೆಗಳೊಂದಿಗೆ ಹೊಂದಾಣಿಕೆ ಮಾಡಲು ಒಂದು ಶಕ್ತಿಯುತವಾದಂತಹ ವಿಧಾನವಾಗಿದೆ. ಸಂಖ್ಯಾಶಾಸ್ತ್ರ ಅಂದ್ರೆ ಸಂಖ್ಯೆಗಳ ವಿಜ್ಞಾನದ ಪ್ರಕಾರ 7 ಎಂಬುದು ಆಧ್ಯಾತ್ಮಿಕ ಜಾಗೃತಿ ಮತ್ತು ಆಂತರಿಕ ಜ್ಞಾನದ ಸಂಕೇತವಾಗಿದೆ. ನೀವು ಹೆಚ್ಚಾಗಿ 777 ನಂಬರ್ ನಿಮಗೆ ಕಾಣಸಿಗ್ತಾ ಇದ್ರೆ ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಮತ್ತೆ ನಿಮ್ಮ ಕನಸುಗಳಿಗೆ ಆದಷ್ಟು ಬೇಗ ಬೆಂಬಲ ಸಿಗುತ್ತದೆ ಎಂಬುದು ಯೂನಿವರ್ಸಿನ ಒಂದು ಸಂದೇಶವಾಗಿದೆ. ಈ ತಂತ್ರವನ್ನು 3 ಸರಳ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಇನ್ನು ಮೊದಲನೇ ಹಂತ ಏನು ಅಂತ ಹೇಳಿದ್ರೆ, ಈ ತಂತ್ರವು ನಿಮ್ಮ ಗುರಿಯನ್ನು 3 ಪ್ರಮುಖ ಕಾರ್ಯಗಳಾಗಿ ವಿಭಜಿಸುತ್ತದೆ. ಪ್ರತಿಯೊಂದು ಹಂತವು ಒಂದೊಂದು 7 ನಂಬರಿಗೆ ಸಂಬಂಧಿಸಿದೆ. ಮೊದಲ 7 ನಂಬರ್ ಅಂದ್ರೆ ಸ್ಪಷ್ಟತೆ. ನೀವು ಏನನ್ನು ಮ್ಯಾನಿಫೆಸ್ಟ್ ಮಾಡಿಕೊಳ್ಳಬೇಕೆಂದು ಬಯಸುತ್ತೀರೋ ಅದರ ಬಗ್ಗೆ ಸಂಪೂರ್ಣವಾಗಿ ಸ್ಪಷ್ಟವಾಗಿರ್ಬೇಕು. ಯೂನಿವರ್ಸ್ ಅನ್ನುವಂಥದ್ದು ನಿಮ್ಮ ಅಸ್ಪಷ್ಟ ಕೋರಿಕೆಯನ್ನು ಪೂರೈಸಲು ಸಾಧ್ಯವಿಲ್ಲ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಒಂದು ನೋಟ್ಬುಕ್ ಮತ್ತು ಒಂದು ಪೆನ್ ತೆಗೆದುಕೊಳ್ಳಿ. ನಿಮ್ಮ ಆಸೆಯನ್ನು ನಿಖರವಾಗಿ 7 ಬಾರಿ ಬರೆಯಿರಿ. ಆ ಆಸೆಯು ನಿರ್ದಿಷ್ಟವಾಗಿರಬೇಕು ಮತ್ತು ನೀವು ಈಗಾಗಲೇ ಅದನ್ನು ಹೊಂದಿರುವಂತೆ ವರ್ತಮಾನ ಕಾಲದಲ್ಲಿ ಬರೆಯಿರಿ. ಉದಾಹರಣೆಗೆ, ನನಗೆ ಹೊಸ ಕೆಲಸ ಬೇಕು ಎಂದು ಬರೆಯಬೇಡಿ. ಬದಲಾಗಿ, ನನ್ನ ಅದ್ಭುತವಾದ ಹೊಸ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸಕ್ಕೆ ನಾನು ತುಂಬಾ ಕೃತಜ್ಞನಾಗಿದ್ದೇನೆ. ಇದು ನನಗೆ ಒಂದಿಷ್ಟು ಅಂತ ಸ್ಪೆಸಿಫಿಕ್ ಆಗಿ ಹಣವನ್ನು ನೀಡುತ್ತದೆ ಮತ್ತು ಮನೆಯಿಂದ ಕೆಲಸ ಮಾಡಲು ಅವಕಾಶ ಸಿಗ್ತಾ ಇದೆ, ನಾನು ಸಂತೋಷವಾಗಿದ್ದೇನೆ ಅಂತ ಬರೆಯಿರಿ. ಇನ್ನು ಎರಡನೇ 7 ಅಂತ ಹೇಳಿದ್ರೆ ಭಾವನೆ. ಮ್ಯಾನಿಫೆಸ್ಟೇಶನ್ ಅನ್ನೋದು ಕೇವಲ ಯೋಚಿಸುವುದಲ್ಲ, ಅದನ್ನು ಅನುಭವಿಸುವುದು ಅಂತ ನಾನು ನಿಮ್ಗೆ ಮೊದಲೇ ಹೇಳಿದ್ದೇನೆ. ನೀವು ನಿಮ್ಮ ಭಾವನೆಯೊಂದಿಗೆ ಜೀವಿಸಬೇಕು, ಅಂದ್ರೆ ವಿಜುವಲೈಸೇಷನ್ ಅನ್ನು ನೀವು ಮಾಡಬೇಕು. ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಆಸೆಯನ್ನು 7 ನಿಮಿಷಗಳ ಕಾಲ ಕಲ್ಪಿಸಿಕೊಳ್ಳಿ. ಕೇವಲ ನೋಡುವುದಲ್ಲ, ಅದನ್ನು ನೀವು ಅನುಭವಿಸಬೇಕು. ನಿಮ್ಮ ಹೊಸ ಕೆಲಸಕ್ಕೆ ಆಫರ್ ಲೆಟರ್ಗೆ ಸಹಿಯಾಗುವಂತಹ ಸಂತೋಷವನ್ನು ಅನುಭವಿಸಿ. ನಿಮಗೆ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದಂತಹ ನೆಮ್ಮದಿಯನ್ನು ಅನುಭವಿಸಿ. ನೀವು ನಿಮ್ಮ ಗುರಿಯನ್ನು ಸಾಧಿಸಿದಂತಹ ಆ ಸಮಯವನ್ನು ನೀವು ಅನುಭವಿಸಿ. ಇನ್ನು ಮೂರನೇ 7 ಏನು ಅಂತ ಹೇಳಿದ್ರೆ, ನೀವು ಮಾಡುವಂತಹ ಕಾರ್ಯ ಅಂದ್ರೆ ಕೆಲಸ. ನೀವು ಯಾವುದೇ ಕೆಲಸ ಮಾಡದೇ ಇದ್ದಾಗ ಯೂನಿವರ್ಸ್ ನಿಮ್ಗೆ ಸಹಾಯ ಮಾಡೋದಿಲ್ಲ. ನೀವು ಯಾವುದನ್ನು ಬಯಸುತ್ತೀರೋ, ಅದೇ ರೀತಿ ನೀವು ಯಾವುದನ್ನು ವಿಜುವಲೈಸೇಷನ್ ಮಾಡ್ತೀರೋ ಅದಕ್ಕೆ ನೀವು ಸ್ಫೂರ್ತಿದಾಯಕವಾದಂತಹ ಕೆಲಸವನ್ನು ಕೂಡ ಮಾಡಬೇಕು.
ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಇನ್ನು ಮುಂದಿನ 7 ದಿನಗಳವರೆಗೆ ನಿಮ್ಮ ಗುರಿಯತ್ತ ನೀವು ನಡಿಬೇಕು. ಒಂದು ನಿರ್ದಿಷ್ಟ ಕಾರ್ಯವನ್ನು ಪ್ರತಿದಿನ ಮಾಡಿ. ನೀವು ಮಾಡಿದಂತಹ ಕೆಲಸ ನಿಮ್ಗೆ ಉತ್ತಮ ಅಂತ ಅನಿಸ್ಬೇಕು, ನಿಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಬೇಕು, ಅದೇ ರೀತಿ ನಿಮ್ಮ ಮನಸ್ಸಿಗೆ ಅದು ಹೊಂದಿಕೆ ಆಗ್ಬೇಕು. ಉದಾಹರಣೆಗೆ, ಮೊದಲ ದಿನ ನೀವು ರೆಸ್ಯೂಮ್ ಅನ್ನು ಅಪ್ಡೇಟ್ ಮಾಡಿ, ಎರಡನೇ ದಿನ ನಿಮ್ಮ ಕ್ಷೇತ್ರದಲ್ಲಿರುವ ಯಾರನ್ನಾದರೂ ಲಿಂಕ್ಡ್ಇನ್ನಲ್ಲಿ ಸಂಪರ್ಕಿಸಿ, ಇನ್ನು ಮೂರನೇ ದಿನ ನೀವು ಕಂಡುಕೊಂಡ ಒಂದು ನಿರ್ದಿಷ್ಟ ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸಿ. ಸರಿ, ಈಗ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನಿಮ್ಗೆ ಡೌಟ್ ಬರಬಹುದು. ಮ್ಯಾನಿಫೆಸ್ಟೇಶನ್ ಅನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಲು ಸಾಧ್ಯ ಇಲ್ಲ ಅಂತಾದ್ರೂ ಅದರ ಹಿಂದಿನ ಮನೋವಿಜ್ಞಾನ ಇನ್ನೂ ದಾಖಲಿಸಲ್ಪಟ್ಟಿದೆ. ಅದರ ಸಾಕ್ಷ್ಯಗಳು ಈ ತಂತ್ರವು ನಿಮ್ಮ ಮನಸ್ಸಿಗೆ ಹೇಗೆ ಟ್ರೈನಿಂಗ್ ಕೊಡುತ್ತೆ ಮತ್ತು ಇದು ನಿಮ್ಮ ನಡವಳಿಕೆಯ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಅಂತ ಹೇಳಿದೆ. ಅದುವೇ RAS ಅಂದ್ರೆ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್. ನಿಮ್ಮ ಮೆದುಳಿನಲ್ಲಿ RAS ಅಂದ್ರೆ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಎಂಬ ಒಂದು ಫಿಲ್ಟರ್ ಇದೆ. ನೀವು ಒಂದು ವಿಷಯದ ಮೇಲೆ ತೀವ್ರವಾಗಿ ಗಮನ ಹರಿಸಿದಾಗ, ಉದಾಹರಣೆಗೆ ಈಗ ಹೊಸ ಕೆಲಸದ ಮೇಲೆ ನಿಮ್ಮ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಆ ಕೆಲಸಕ್ಕೆ ಸಂಬಂಧಿಸಿದ ಅವಕಾಶಗಳನ್ನು ಗಮನಿಸಲು ಹೆಚ್ಚು ಸಿದ್ಧವಾಗುತ್ತದೆ. ನೀವು ಈ ಹಿಂದೆ ಗಮನಿಸದೇ ಇದ್ದ ಕೆಲಸದ ಜಾಹೀರಾತುಗಳು ಅಥವಾ ಅಡ್ವರ್ಟೈಸ್ಮೆಂಟ್, ಅದಕ್ಕೆ ಸರಿಕಾಣುವ ಜನರು ಮತ್ತು ಅದಕ್ಕೆ ಬೇಕಾದಂತಹ ಸಂಪನ್ಮೂಲಗಳನ್ನು ನೀವು ಈಗ ಗಮನಿಸಲು ಪ್ರಾರಂಭಿಸ್ತಾ ಇರ್ತೀರಿ. ನೀವು ಈ ಅವಕಾಶಗಳನ್ನು ಸೃಷ್ಟಿಸುತ್ತಿಲ್ಲ, ನೀವು ಕೇವಲ ಅವುಗಳ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೀರಿ ಅಷ್ಟೇ. ಇನ್ನು ಮಾನಸಿಕವಾಗಿ ಪ್ರೈಮಿಂಗ್ ಅಂತ ಹೇಳ್ತೇವೆ. ಅಂದ್ರೆ ನಿಮ್ಮ ಗುರಿಯನ್ನು ನೀವು ಪದೇ ಪದೇ ಬರೆಯುವುದು ಮತ್ತೆ ಅದನ್ನು ದೃಶ್ಯೀಕರಿಸುವುದು ಅಂದ್ರೆ ವಿಜುವಲೈಸೇಷನ್ ಮಾಡುವುದರ ಮೂಲಕ ನೀವು ಮಾನಸಿಕವಾಗಿ ನಿಮ್ಮನ್ನು ನೀವು ಪ್ರೈಮಿಂಗ್ ಮಾಡಿಕೊಳ್ತಿದ್ದೀರಿ. ಇದು ಅಗತ್ಯವಿರುವಂತಹ ಕಾರ್ಯಗಳನ್ನು ತೆಗೆದುಕೊಳ್ಳಲು ಮತ್ತು ನಿಮ್ಮ ಯಶಸ್ಸಿನ ಸಾಮರ್ಥ್ಯದಲ್ಲಿ ವಿಶ್ವಾಸ ಹೊಂದಲು ನಿಮ್ಮನ್ನು ಹೆಚ್ಚು ಪ್ರೋತ್ಸಾಹಿಸುತ್ತದೆ. ಇದು ನಿಮ್ಮ ಮನಸ್ಸಿಗೆ ಒಂದು ಆತ್ಮವಿಶ್ವಾಸವನ್ನು ಕೂಡ ಕೊಡುತ್ತದೆ. ನಾನಿದನ್ನು ಮಾಡಬಲ್ಲೆ ಎಂಬುದು ನನಗೆ ತಿಳಿದಿದೆ ಎಂಬುವಂತಹ ಭಾವನೆಗೆ ಬದಲಾಯಿಸುತ್ತೆ. ಇದನ್ನೇ ನಾವು ಮಾನಸಿಕವಾಗಿ ಪ್ರೈಮಿಂಗ್ ಅಂತ ಹೇಳ್ತೇವೆ. ಅಂದ್ರೆ ನಿಮ್ಮ ಮೇಲೆ ನಿಮ್ಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಇನ್ನು ನಂಬಿಕೆಯ ಶಕ್ತಿ. ಈ ತಂತ್ರವು ನಿಮ್ಮ ನಂಬಿಕೆಯಿಂದಾಗಿ ಕೆಲಸ ಮಾಡುತ್ತೆ. ಏನಾದ್ರೂ ಸಾಧ್ಯ ಇದೆ ಅಂತ ನೀವು ನಂಬಿದಾಗ ನೀವು ಅದಕ್ಕಾಗಿ ಕಷ್ಟಪಟ್ಟು ಕೆಲಸ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದನ್ನು ಪ್ಲೇಸ್ಬೋ ಎಫೆಕ್ಟ್ ಅಂತ ಹೇಳ್ತೇವೆ. ಉದಾಹರಣೆಗೆ, ನಿಮ್ಮ ಆರೋಗ್ಯದಲ್ಲಿ ಏರುಪೇರಾದಾಗ ಯಾವುದಾದರೂ ಒಂದು ಚಿಕಿತ್ಸೆಯ ಮೇಲೆ ನಿಮ್ಗೆ ನಂಬಿಕೆ ಇದ್ದಾಗ ಅದು ನಿಮ್ಮ ದೈಹಿಕವಾಗಿ ಅದೇ ರೀತಿ ಮಾನಸಿಕವಾಗಿ ನೀವು ಸಬಲರಾಗಬಹುದು. ನಿಮ್ಮ ನಂಬಿಕೆಯು ನಿಮ್ಮ ಕಾರ್ಯಗಳಿಗೆ ಎಂಜಿನ್ ತರ ಕೆಲಸ ಮಾಡುತ್ತೆ ಮತ್ತು ಅದೇ ನಿಮ್ಮ ಕೆಲಸಗಳು ನಿಮ್ಮ ಜೀವನದಲ್ಲಿ ಒಂದು ವಾಸ್ತವತೆಯನ್ನು ಕೂಡ ಸೃಷ್ಟಿಸುತ್ತೆ.
ಇನ್ನು 777 ಮ್ಯಾನಿಫೆಸ್ಟೇಶನ್ ತಂತ್ರ ಒಂದು ಸಿಂಪಲ್ ಆಗಿರುವಂತಹ ಪವರ್ಫುಲ್ ಸಾಧನ ಅಂತಾನೆ ಹೇಳಬಹುದು. ಇದು ಮ್ಯಾಜಿಕ್ ಅಲ್ಲ, ಆದರೆ ಉದ್ದೇಶಪೂರ್ವಕವಾಗಿ ನೀವು ಯಾವುದ ಜೀವನ ನಡೆಸ್ತೀರೋ ಅದಕ್ಕೆ ಒಂದು ಚೌಕಟ್ಟು ಅಂತಲೂ ಹೇಳಬಹುದು. ನಿಮ್ಮಲ್ಲಿ ನಿರ್ದಿಷ್ಟವಾದಂತಹ ಗುರಿ ಮತ್ತೆ ಅದನ್ನು ವಿಜುವಲೈಸೇಷನ್ ಮಾಡಿಕೊಳ್ಳುವಂತಹ ಗುಣ, ಅದೇ ರೀತಿ ಅದಕ್ಕೆ ತಕ್ಕನಾಗಿ ನೀವು ಕೆಲಸ ಮಾಡುವ ಮೂಲಕ ನೀವು ನಿಮ್ಮ ಭವಿಷ್ಯವನ್ನು ಸಕ್ರಿಯವಾಗಿ ಸೃಷ್ಟಿಸ್ತಾ ಇದ್ದೀರಿ. ಈ ಒಂದು ಕ್ರಿಯೆಯನ್ನು ನೀವು ನಂಬಬೇಕು. ಆದಷ್ಟು ತಾಳ್ಮೆಯಿಂದ ಇರಿ, ಮತ್ತೆ ನಿಮಗೆ ಬರುವಂತಹ ಅವಕಾಶಗಳಿಗೆ ನೀವು ಮನಸ್ಸನ್ನು ತೆರೆದುಕೊಳ್ಬೇಕು. ನಿಮ್ಮ ಕನಸುಗಳು ನೀವು ಅಂದುಕೊಂಡದ್ದಕ್ಕಿಂತ ತುಂಬಾನೇ ಹತ್ತಿರದಲ್ಲಿದೆ ಅಂತ ನೀವು ಯಾವತ್ತೂ ಭಾವಿಸಬೇಕು. ಇದು 777 ಮ್ಯಾನಿಫೆಸ್ಟೇಶನ್ ತಂತ್ರ. ಸೊ ಇವತ್ತಿನ ಈ 77 ಮ್ಯಾನಿಫೆಸ್ಟೇಶನ್ ತಂತ್ರವು ನಿಮ್ಗೆ ಕೆಲಸ ಮಾಡಿದ್ಯಾ? ಈ ಮ್ಯಾನಿಫೆಸ್ಟೇಶನ್ ತಂತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ.